ಉಸ್ತುವಾರಿಗಳಾದಂಥ ಶ್ರೀ ಸುರ್ಜೇವಾಲಾ ಅವರೇ, ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ರಾಜ್ಯದ ಉಪಮುಖ್ಯಮಂತ್ರಿಗಳು ಆದಂಥ ಡಿ ಕೆ ಶಿವಕುಮಾರ್ ಅವರೇ, ಎ I C C ಇಂದ ಬಂದಿರತಕ್ಕಂಥ ಎಲ್ಲ ಕಾರ್ಯದರ್ಶಿಗಳೇ, ನನ್ನ ಸಂಪುಟದ ಸಚಿವ ಸಚಿವ ಸಹೋದ್ಯೋಗಿಗಳೇ, ಶಾಸಕ ಮಿತ್ರರೇ, ಲೋಕಸಭಾ ಸದಸ್ಯರೇ, ರಾಜ್ಯಸಭಾ ಸದಸ್ಯರೇ, ವಿಧಾನ ಪರಿಷತ್ತಿನ ಸದಸ್ಯರೇ, ಮಾಜಿ ಮಂತ್ರಿಗಳೇ, ಮಾಜಿ ಶಾಸಕರೇ, ಇತರೆ ಎಲ್ಲ ಪಕ್ಷದ ಮುಖಂಡರುಗಳೇ, ಇಲ್ಲಿ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ತಾಯಂದಿರೇ, ಎಲ್ಲ ಯುವಕ ಮಿತ್ರರೇ, ಮಾಧ್ಯಮದ ಗೆಳೆಯರೇ, ಇವತ್ತು
ಮುಂದೆ ನೋಡ್ರಿ, ಅವೆಲ್ಲ ಇಡ್ರಿ ಒಳಗಡೆ.
ಪ್ರದೇಶ ಕಾಂಗ್ರೆಸ್ ಸಮಿತಿಯ ವತಿಯಿಂದ
ಯಾರು ನೋಡೋರು? ಮುಂದೆ ನೋಡಿ, ಮುಖ ಪರಿಚಯ ಆಗ್ಬೇಕು ಅವ್ರಿಗೆ, ಅದು ಮುಖ್ಯ.
ನರೇಂದ್ರ ಮೋದಿಯವರು ನೇತೃತ್ವದ
ಅವಕಾಶ ಸಿಗ್ತಾ ಇದ್ದೀರಾ, ಅವಕಾಶ ಸಿಗಕ್ಕೆ ಏನ್ ಮಾಡ್ಬೇಕು ಅದು ಮಾಡ್ತಾ ಇಲ್ಲ ನೀವು.
ಕೇಂದ್ರ ಸರ್ಕಾರ ಇತ್ತೀಚೆಗೆ ಪೆಟ್ರೋಲ್ ಮೇಲೆ ಬೆಲೆ ಏರಿಕೆಯನ್ನು ಮಾಡಿದೆ,
ನೀರು ಇಲ್ಲಿ ಸಿಗುತ್ತೆ ಅಂದ್ರೆ ನೀವು ಅಲ್ಲಿ ಬೋರ್ವೆಲ್ ಹೊಡಿತಾ ಇದೀರಾ, ಅದೇ ಬಂದಿರೋದು. ನೀರು ಇಲ್ಲಿ ಸಿಗುತ್ತೆ ಅಂದ್ರೆ ಅಲ್ಲಿ ಬೋರ್ವೆಲ್ ಹೊಡಿತಾ ಇದೀರಾ.
ಡೀಸೆಲ್ ಮೇಲೆ ಬೆಲೆ ಏರಿಕೆಯನ್ನು ಮಾಡಿದೆ,
ಮುಖ ನೋಡ್ರಿ, ಅವ್ರ ಮುಖನೇ ನೋಡ್ತಾ ಇಲ್ಲ.
ಗ್ಯಾಸ್ ಬೆಲೆ ಏರಿಕೆಯನ್ನು ಮಾಡಿದೆ. ಅವರು ಅಧಿಕಾರಕ್ಕೆ ಬಂದಂದಿನಿಂದ ಅಧಿಕಾರಕ್ಕೆ ಬಂದಂದಿನಿಂದ ಕಳೆದ ಹನ್ನೊಂದು ವರ್ಷಗಳಲ್ಲಿ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಇವುಗಳ ಬೆಲೆಗಳನ್ನು ಏರಿಸುತ್ತಲೇ ಬಂದಿದ್ದಾರೆ.
ಮಾನ್ಯ ಸುರ್ಜೇವಾಲಾ ಅವರು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಯಾಗಿದ್ದಾಗ ಅವತ್ತು ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಬೆಲೆ ಎಷ್ಟಿತ್ತು, ಇವತ್ತು ಎಷ್ಟಾಗಿದೆ ಅನ್ನೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಮತ್ತೆ ಎರಡು ರೂಪಾಯಿ ಪೆಟ್ರೋಲ್ ಮೇಲೆ ಏರಿಸಿದ್ರೆ, ಟ್ಯಾಕ್ಸ್ ಅನ್ನ ಏರಿಸಿದ್ರೆ, ಡೀಸೆಲ್ ಮೇಲೆ ಎರಡು ರೂಪಾಯಿ ಟ್ಯಾಕ್ಸ್ ಅನ್ನ ಏರಿಸಿದ್ರೆ, ಐವತ್ತು ರೂಪಾಯಿ ಗ್ಯಾಸ್ ಸಿಲಿಂಡರ್ ಮೇಲೆ ಪ್ರತಿ ಸಿಲಿಂಡರ್ ಮೇಲೆ ಏರಿಕೆ ಮಾಡಿದ್ರೆ ಎಷ್ಟು ದುಡ್ಡನ್ನ ಸಾರ್ವಜನಿಕರ ಜೇಬಿನಿಂದ ಕಿತ್ಕೊಳ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು ಅನ್ನೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ನಾನು ಅದನ್ನ ಪ್ರಸ್ತಾಪ ಮಾಡಕ್ಕೆ ಹೋಗಲ್ಲ. ಈ ನಾಚಿಕೆ ಇಲ್ದಿರ್ತಕ್ಕಂಥ, ಲಜ್ಜೆಗೆಟ್ಟಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದವರು ಮತ್ತೆ ಜೆ ಡಿ ಎಸ್ನವರು ಅವರಿಗೆ ಪ್ರತಿಭಟನೆ ಮಾಡಲಿಕ್ಕೆ ಯಾವುದೇ ನೈತಿಕತೆ ಇಲ್ಲ.
ఆయన ఏం చేయన్నాడు తెలుసా? photographer నన్ను బస్సులో రమ్మన్నాడు. కామర్స్
ಮಾನ ಮರ್ಯಾದೆ ಇದ್ದಿದ್ರೆ
లేట్ అయిపోయా. నాకేమి తెలియదు ఈడ ఫస్ట్ టైం
ಅವರು ಪ್ರತಿಭಟನೆಯನ್ನ ಮಾಡ್ತಾ ಇರಲಿಲ್ಲ, ನಾಚಿಕೊಂಡು ಮನೇಲಿ ಕೂತಿರ್ಬೇಕಾಗಿತ್ತು.
కొంచెం ఇష్యూ వల్ల.
ಇವರು ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಬೆಲೆಯನ್ನು ಏರಿಸಿದ್ರಿಂದ ಕೇಂದ್ರದವರು ನಮ್ಮ ಎಲ್ಲ ದೇಶದ ಎಲ್ಲ ರಾಜ್ಯಗಳಲ್ಲಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗಿದೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಎಲ್ಲ ಅಗತ್ಯ ವಸ್ತುಗಳು, ಔಷಧ ಇರ್ಬೋದು, ಗೊಬ್ಬರ ಇರ್ಬೋದು, ಸಿಮೆಂಟ್ ಇರ್ಬೋದು, ಕಬ್ಬಣ ಇರ್ಬೋದು, ಅಕ್ಕಿ ಇರ್ಬೋದು, ರಾಗಿ ಇರ್ಬೋದು, ಗೋಧಿ ಇರ್ಬೋದು, ಚಿನ್ನ ಇರ್ಬೋದು, ಬೆಳ್ಳಿ ಇರ್ಬೋದು, ಎಲ್ಲ ಪದಾರ್ಥಗಳ ಬೆಲೆಗಳು ಕೂಡ ಗಗನವನ್ನು ಮುಟ್ಟಿದ್ದಾವೆ. ಇದಕ್ಕೆ ಯಾರು ಕಾರಣ? ಇದಕ್ಕೆ ಕಾರಣ ನರೇಂದ್ರ ಮೋದಿಯವರು. ಇದಕ್ಕೆ ಕಾರಣ ನರೇಂದ್ರ ಮೋದಿಯವರ ಸರ್ಕಾರ ಮತ್ತು ನರೇಂದ್ರ ಮೋದಿಯವರು ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇವರು ನರೇಂದ್ರ ಮೋದಿಯವರು ಏನ್ ಹೇಳಿದ್ರು? ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಏನಂತ ಹೇಳಿದ್ರು? ಅಚ್ಛೇ ದಿನ್ ಆಯೇಗಾ, ಅಚ್ಚೇ ದಿನ ಆಯೇಗ. ಬಂತ ಒಳ್ಳೆ ದಿನ ಬಂತ, ಒಳ್ಳೆ ದಿನ ಬಂತ. ನಿಮಗೆ ಈಗಾಗಲೇ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ.
And to make this a mass movement demanding a rollback of price of gas as also petrol and diesel and give benefit to people of India as also people of Karnataka.
ಬಂಧುಗಳೇ ಬಂಧುಗಳೇ, ನಾನು ಪ್ರದೇಶ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅಣ್ಣವ್ರನ್ನ ಮನವಿ ಮಾಡಿದ್ದೀನಿ. ಈ ಒಂದು ಹೋರಾಟನ, ಆಂದೋಲನನ ಪ್ರತಿಯೊಂದು ಜಿಲ್ಲೆಗೆ, ಪ್ರತಿಯೊಂದು ತಾಲೂಕಿನ ಮಟ್ಟಕ್ಕೆ ತಗೊಂಡೋಗಿ ಸಾರ್ವಜನಿಕರಿಗೆ ತಲುಪಂಗೆ ಮಾಡಿ ಒಂದು ಬೃಹತ್ ಆಂದೋಲನದ ಮುಖಾಂತರವಾಗಿ ಇವತ್ತೇನು ಈ ಜನರ ಮೇಲೆ ಆಗ್ತಾ ಇರ್ತಕ್ಕಂಥ ಏಳು ರೂಪಾಯಿಯ ಹೊರೆ, ಐವತ್ತು ರೂಪಾಯಿನ ಹೊರೆನ ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡಿ, ಮನವರಿಕೆ ಮಾಡಿ ತೆಗೆಯಂತ ಕೆಲಸನ ಮಾಡಬೇಕು ಕೂಡ ಹೋರಾಟ ಮಾಡಿ ಅಂತ ಆಗ್ರಹಿಸ್ತಾ ಇದ್ದೀನಿ ಬಂಧುಗಳೇ.
Lastly, I will say, please remember, they are not attacking Congress party. They are attacking the budget, the house and the thali of the common man.
ಬಂಧುಗಳೇ, ಇವತ್ತು ನಾನು ಕಡೆಯಲ್ಲಿ ತಮ್ಗೊಂದು ಮಾತು ಹೇಳ್ತಾ ಇದ್ದೀನಿ. ಇವರ ನೀತಿಗಳಿಂದ ಇವರು ಕಾಂಗ್ರೆಸ್ ಪಕ್ಷದ ಮೇಲೆ ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದಲ್ಲ, ಬಡವರು, ಸಾರ್ವಜನಿಕರ ಆರ್ಥಿಕತೆ, ಬಜೆಟ್, ನಿಮ್ಮ ತಟ್ಟೆ ಊಟ, ಬಿಸಿ ಊಟದ ಮೇಲೆ ಇವತ್ತು ಇವರು ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದು. ಬಂಧುಗಳೇ, ಇದನ್ನ ತಾವು ಗಮನದಲ್ಲಿ ಇಟ್ಕೋಬೇಕಾಗಿದೆ.
B J P attacks Shrimati Sonia Gandhi and Rahul Gandhi ji only for this reason, that they are raising the voice of the people. That's why they are being charge-sheeted. That's why they are being persecuted, only for raising the peop- voice of people of India.
ಬಂಧುಗಳೇ, ಇವತ್ತು ತಾವೆಲ್ಲ ಗಮನಿಸಿದಂಗೆ ಸನ್ಮಾನ್ಯ ಸೋನಿಯಾ ಗಾಂಧೀಜಿ ಅವರ ಮೇಲೆ, ರಾಹುಲ್ ಗಾಂಧೀಜಿ ಅವರ ಮೇಲೆ ಬಿಜೆಪಿ ಅವರು ನಿರಂತರವಾಗಿ ಕೋರ್ಟು ಕಚೇರಿಗಳಿಂದ ಹಲ್ಲೆ ಯಾಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸೋನಿಯಾ ಗಾಂಧೀಜಿ ಅವರು, ರಾಹುಲ್ ಗಾಂಧೀಜಿ ಅವರು ಬಡವರ ಪರ ತಂಪರವಾಗಿ ಧ್ವನ ಏರಿಸ್ತಾ ಇದ್ದಾರೆ, ಧ್ವನಿ ಏರಿಸ್ತಾ ಇದ್ದಾರೆ, ತಂಪರವಾಗಿ ಮಾತಾಡ್ತಾ ಇದ್ದಾರೆ ಅಂತೇಳಿ, ತಂಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂತೇಳಿ ಆ ಕಾರಣಕ್ಕೋಸ್ಕರ ನಿರಂತರವಾಗಿ ಕೋರ್ಟು ಕಚೇರಿ, ಇಡಿ, I T, C B I ಮುಖಾಂತರವಾಗಿ ಅವರ ಒಂದು ಧ್ವನಿನ ಮೊಟಕುಗೊಳಿಸಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಬಂಧುಗಳೇ.
Modi government attacks Rahul ji and Sonia ji because they know that they are the only guarantee of raising people's voice against Modi's atrocities.
ಬಂಧುಗಳೇ, ಇವತ್ತವರು ಸೋನಿಯಾ ಗಾಂಧೀಜಿ ಅವರ ವಿರುದ್ಧವಾಗಿ, ರಾಹುಲ್ ಗಾಂಧೀಜಿ ಅವರ ವಿರುದ್ಧವಾಗಿ ಈ ಎಲ್ಲಾ ಕ್ರಮಗಳು ಯಾಕೆ ತಗೊಳ್ತಾ ಇದ್ದಾರೆ ಅಂದ್ರೆ, ಯಾಕಂದ್ರೆ ಒಂದಂತೂ ಖಚಿತವಾಗಿದೆ, ಒಂದಂತೂ ಗ್ಯಾರಂಟಿ ಆಗಿದೆ, ಬಡವರ ಪರವಾಗಿ, ಶೋಷಿತರ ಪರವಾಗಿ ಯಾರಾದ್ರೂ ಧ್ವನಿ ಎತ್ತಿದ್ರೆ ಅದು ರಾಹುಲ್ ಗಾಂಧೀಜಿ, ಸೋನಿಯಾ ಗಾಂಧೀಜಿ ಮಾತ್ರ ಅಂತಿ. ಆ ಕಾರಣಕ್ಕೋಸ್ಕರ ಇವತ್ತು ಅವ್ರ ವಿರುದ್ಧವಾಗಿ ಈ ಎಲ್ಲ ನೀತಿಗಳನ್ನ ಅವ್ರು ಅಳವಡಿಸ್ತಾ ಇದ್ದಾರೆ ಬಂಧುಗಳೇ.
So let's rise together And let's fight the costly B J P and their costly life and ensure that we make it a national movement, Karnataka-wide movement, so that they are forced to roll back the price of gas cylinder as also petrol and diesel. Thank you.
ಬಂಧುಗಳೇ, ಇವತ್ತು ನಾನ್ ತಮ್ಮಲ್ಲಿ ಮನವಿ ಮಾಡುವಂಥದ್ದು, ಎಲ್ಲರೂ ಎದ್ದೇಳಿ, ಜಾಗರೂಕತರಾಗಿರಿ, ಸಂಘಟಿತರಾಗಿರಿ, ಒಗ್ಗಟ್ಟಾಗಿ ಹೋರಾಟ ಮಾಡಿ. ರಾಜ್ಯಗಳಲ್ಲಿ, ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಈ ಒಂದು ಬಿಜೆಪಿ ಸರ್ಕಾರದ ಬೆಲೆ ಏರಿಕೆಯ ವಿರುದ್ಧವಾಗಿ ಆಂದೋಲನ ಪ್ರಾರಂಭ ಮಾಡಿ, ಕರ್ನಾಟಕವನ್ನು ಒಂದು ಮಾದರಿಯಾಗಿ ಮಾಡಿ, ದೇಶಾದ್ಯಂತ ಹೋರಾಟ ಮಾಡಿ ಅಂತೇಳಿ.
Namaskar.
ನಮಸ್ಕಾರ.
ಸಾಕು ಸಾಕು ಎನ್ ಎ ಸಿ ಅವರು, thank you very much. ಸನ್ಮಾನ್ಯ ಸುರ್ಜೇವಾಲ ಸಾಹೇಬರಿಗೆ ಧನ್ಯವಾದಗಳು. ಸಭೆಯ ಕೊನೆಯ ಘಟ್ಟಕ್ಕೆ ಆಗಮಿಸಿದ್ದೀವಿ. ಬೇಕಿತ್ತ ದುಬಾರಿ ಬಿಜೆಪಿ ಕೇಂದ್ರ ಸರ್ಕಾರ ಅಂತೇಳಿ ನಾವೇನು ಕೆಪಿಸಿಸಿ ವತಿಯಿಂದ ಇವತ್ತು ಜನ ಆಕ್ರೋಶವನ್ನು ನಾವು ಮಾಡಿದೀವೋ, ಈಗ ಕೊನೆಯದಾಗಿ ಭಾಷಣ ಮಾಡಲಿದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು.